ಇಂದು ರಾಷ್ಟ್ರೀಯ ಧ್ವಜ ದಿನ. 1947ರ ಇದೇ ದಿನ ಭಾರತ ಅಧಿಕೃತವಾಗಿ ರಾಷ್ಟ್ರೀಯ ಧ್ವಜವನ್ನು ಅನುಮೋದಿಸಿತು. ಅಂದಿನಿಂದ ನಿರಂತರವಾಗಿ ರಾಷ್ಟ್ರೀಯ ಧ್ವಜ ದಿನವನ್ನು ಜುಲೈ 22ರಂದು ಆಚರಿಸಿಕೊಂಡು ಬರಲಾಗುತ್ತಿದೆ. ಮೂರು ಬಣ್ಣಗಳ ಈ ಧ್ವಜ ಭಾರತದ ಸ್ವಾತಂತ್ರ್ಯ ಮತ್ತು ಏಕತೆಯ ಸಂಕೇತವಾಗಿದೆ. 1947ರ ಜುಲೈ 22ರಂದು ಸಾಂವಿಧಾನಿಕ ಸಭೆ ರಾಷ್ಟ್ರೀಯ ಧ್ವಜವನ್ನು ಅಳವಡಿಸಿಕೊಳ್ಳುವ ಮೂಲಕ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಆಯಾಮ ನೀಡಿತು. ಈ ತ್ರಿವರ್ಣ ಧ್ವಜ ದೇಶದ ಏಕತೆ, ಸ್ವಾತಂತ್ರ್ಯ ಮತ್ತು ಪ್ರಗತಿಯ ಸಂಕೇತವಾಗಿದೆ. ಈ ವರ್ಷದ ರಾಷ್ಟ್ರೀಯ ಧ್ವಜ ದಿನದ ಘೋಷವಾಕ್ಯ ಒಂದು ರಾಷ್ಟ್ರ ಒಂದು ಧ್ವಜ, ತ್ಯಾಗದಲ್ಲಿ ಐಕ್ಯತೆ, ಶಾಂತಿಯ ಬದ್ಧತೆ ಎಂಬುದಾಗಿದೆ. ರಾಷ್ಟ್ರೀಯ ಧ್ವಜ ದಿನ ಕೇವಲ ಒಂದು ಸಾಂಕೇತಿಕ ಆಚರಣೆಯಲ್ಲ, ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ, ಬಲಿದಾನ ಮತ್ತು ಆದರ್ಶಗಳ ಸಂಸ್ಮರಣೆಯಾಗಿದೆ. ಭಾರತ ಪ್ರಸಕ್ತ ಸಾಲಿನ ರಾಷ್ಟ್ರೀಯ ಧ್ವಜ ದಿನವನ್ನು ಏಕತೆ, ಘನತೆ ಮತ್ತು ಹೆಮ್ಮೆಯ ಸಂಕೇತವಾಗಿ ಆಚರಿಸುತ್ತಿರುವುದಲ್ಲದೆ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಗೂ ರಾಷ್ಟ್ರದ ಬಗೆಗಿನ ತಮ್ಮ ಕರ್ತವ್ಯವನ್ನು ನೆನಪು ಮಾಡುತ್ತಿದೆ.